ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Bigg Boss season eleven start ಆಗೋಯ್ತು. ಆ, ನಮ್ಮ ಬಿಗ್ ಬಾಸ್ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಈ ಸಲ ಬಿಗ್ ಬಾಸ್ಗೆ ಯಾರ್ಯಾರು ಹೋಗ್ಬೋದು ಅಂತ ಎಲ್ಲರ ತಲೆಯಲ್ಲೂ ಕೂತ್ಬಿಟ್ಟಿದೆ, ಯಾರ್ಯಾರು ಹೋಗ್ತಾರೆ ಅಂತ. ನಾವು ಸ್ವಲ್ಪ ಜನದ ಹೆಸರನ್ನ ಹೇಳ್ತೀವಿ ಯಾರ್ಯಾರು ಹೋಗ್ಬೋದು ಅಂತ. ಆ, ಮೊದಲನೇದಾಗಿ ಈ ಸಿನಿಮಾ ಕ್ಷೇತ್ರದಿಂದ ಅಂತ ಬಂದರೆ ಹೀರೋ ಒಬ್ರು ಹೀರೋ ಹೋಗ್ತಾ ಇದ್ದಾರೆ. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಧರ್ಮ ಕೀರ್ತಿರಾಜ್. ಧರ್ಮ ಕೀರ್ತಿರಾಜ್ ಎಲ್ರಿಗೂ ಗೊತ್ತು, ನವಗ್ರಹ ಸಿನಿಮಾದಲ್ಲೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ. ಇನ್ನು ಸೀರಿಯಲ್ ಅಂತ ಬಂದ್ರೆ ಭವ್ಯ ಗೌಡ ಅಂತ, ಆ, ಗೀತಾ ಸೀರಿಯಲ್ ಅಲ್ಲೆಲ್ಲ ನೋಡಿರ್ತೀರಾ, ಅವರು ಭವ್ಯ ಗೌಡ ಅವ್ರು ಹೋಗ್ತಾ ಇದ್ದಾರೆ. ಅವ್ರನ್ನ ಬಿಟ್ರೆ ಮತ್ತೆ ಇನ್ನೊಬ್ರು ಸೀರಿಯಲ್ ಆರ್ಟಿಸ್ಟು ಹೀರೋ ಶಿಶಿರ್ ಶಾಸ್ತ್ರಿ ಅಂತ, ಆ, ಎಲ್ರಿಗೂ ಗೊತ್ತಿರುತ್ತೆ, ಯಾರ್ಯಾರು ಸೀರಿಯಲ್ ನೋಡ್ತೀರಾ ಅವ್ರಿಗೆ. ಶಿಶಿರ್ ಶಾಸ್ತ್ರಿ ಅವರು ಕೂಡ ಈ ಸಲ ಬಿಗ್ ಬಾಸ್ಗೆ ಖಂಡಿತ ಹೋಗ್ತಾ ಇದ್ದಾರೆ. ನೆಕ್ಸ್ಟು ಸಿಂಗರ್ ಅಂತ ಬಂದ್ರೆ ಇನ್ನು ಐಶ್ವರ್ಯ ರಂಗರಾಜನ್ ಅಂತ, ಆ, ತುಂಬಾ ಜನ ಕೇಳಿರ್ತೀರಾ ನೋಡಿರ್ತೀರಾ, ಬಟ್ ಇವರೇ ಅಂತ ನೆನಪಿರಲ್ಲ. ಐಶ್ವರ್ಯ ರಂಗರಾಜನ್ ಅವರು ಕೂಡ ಈ ಸಲ ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ ಕೇಳಿ ಬರ್ತಾ ಇದೆ. ಆ, ಮತ್ತೆ ಗೌತಮಿ ಜಾಧವ್ ಅವರು, ಯಾರ್ಯಾರು ಸತ್ಯ ಸೀರಿಯಲ್ನ ನೋಡಿರ್ತೀರ ಅವ್ರಿಗೆ ಗೊತ್ತಿರುತ್ತೆ. ಗೌತಮಿ ಜಾಧವ್ ಅವರು ಕೂಡ ಈ ಸಲ hundred percent Bigg Boss season ಲೆವೆನ್ಗೆ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಸೋಷಿಯಲ್ ಮೀಡಿಯಾ ಅಂತ ಬಂದರೆ ಭೂಮಿಕಾ ಬಸವರಾಜ್ ಅವರು ಹೋಗ್ತಾರೆ ಅಂತ ಎಲ್ಲರ ಬಾಯಲ್ಲೂ ಕೇಳಿ ಬರ್ತಾ ಇದೆ, ಅವರು ಹೋಗ್ತಾರೆ ಅಂತ ಇದೆ. ನೆಕ್ಸ್ಟು ಅನುಷಾ ರೈ. ಅನುಷಾ ರೈ ಇತ್ತೀಚೆಗೆ ತುಂಬ ಫೇಮಸ್ ಆಗ್ತಾ ಇದ್ದಾರೆ. ಆ, ಕೆಲವು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಮಾಡಿದ್ದಾರೆ. ಅವರು ಕೂಡ ಈ ಸಲ ಬಿಗ್ ಬಾಸ್ಗೆ ಖಂಡಿತ ಹೋಗ್ತಾ ಇದ್ದಾರೆ. ನೆಕ್ಸ್ಟು ಸೀನಿಯರ್ ಹೀರೋಯಿನ್ ಒಬ್ರು, ಆ, ಪ್ರೇಮ್ ಅವ್ರ ಹೆಸರು ತುಂಬಾ ಕಡೆ ಕೇಳಿ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಹೋಗ್ತೀವಿ ಅಂತ. ಪ್ರೇಮ್ ಅವರು ಕೂಡ ಈ ಸಲ ಬಿಗ್ ಬಾಸ್ಗೆ ಖಂಡಿತ ಹೋಗ್ತಾರೆ ಅಂತ ಅನ್ಕೊಂಡಿದೀವಿ. ನೆಕ್ಸ್ಟು ಇನ್ನು ಈ ಮೀಡಿಯಾ ಕ್ಷೇತ್ರ ಅಂತ ಬಂದರೆ ಮಾಧ್ಯಮದವರು ಹರೀಶ್ ನಾಗರಾಜ್ ಅವರ ಹೆಸರು ತುಂಬ ಕೇಳಿ ಬರ್ತಾ ಇದೆ. ಆ, ಹರೀಶ್ ನಾಗರಾಜ್ ಅವರು ಕೂಡ ಈ ಸಲ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಖಂಡಿತ ಹೋಗ್ತಾರೆ. ನೆಕ್ಸ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತ ಬಂದರೆ ಅದ್ವಿತಿ ಶೆಟ್ಟಿ ಮತ್ತು ಅಶ್ವಿತಿ ಶೆಟ್ಟಿ ಅಂತ ಇಬ್ಬರು ಹೆಸರನ್ನ ಕೇಳಿರ್ತೀರ, ಟ್ವಿನ್ಸ್ಗಳು, ಅವರಿಬ್ಬರು ಫೇಮಸ್ಸು. ಖಂಡಿತ ಇವರಿಬ್ಬರಲ್ಲಿ ಒಬ್ಬರಂತೂ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಖಂಡಿತ ಹೋಗ್ತಾರೆ ಅಂತ ಹೇಳ್ತೀನಿ. ಆ, ಇಷ್ಟು ಹೆಸರುಗಳು ಏನು ತಗೊಂಡು ಅದರಲ್ಲಿ ನಾಲ್ಕು ಜನ ಮಾತ್ರ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ ಅಂತ ನಾನು ಹೇಳ್ತೀನಿ. ಅದು ಯಾರಪ್ಪ ಅಂತ ಹೇಳಿದ್ರೆ ಧರ್ಮ ಕೀರ್ತಿರಾಜ್ ಅವರು ಖಂಡಿತ ಹೋಗ್ತಾರೆ, ಶಿಶಿರ್ ಶಾಸ್ತ್ರಿ ಅವರು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ, ಮತ್ತು ಗೌತಮಿ ಜಾಧವ್ ಅವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ, ಮತ್ತು ಐಶ್ವರ್ಯ ರಂಗರಾಜನ್ ಅಥವಾ ಐಶ್ವರ್ಯ ಸಿಂಡೋಗಿ ಅಂತ ಅವರು ಇಬ್ಬರಲ್ಲಿ ಒಬ್ಬರು ಖಂಡಿತ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಹೋಗ್ತಾರೆ. ಈ ಎಪಿಸೋಡಲ್ಲಿ ನಾವು ಅರ್ಧ ಜನದ ಹೆಸರುಗಳನ್ನ ಮಾತ್ರ ಹೇಳಿರ್ತೀವಿ. ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ ಮಿಕ್ಕಿದವರ ಹೆಸರನ್ನ ಹೇಳ್ತೀವಿ. ಇಷ್ಟು ಜನದಲ್ಲಿ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಒಂದು ಬಿಗ್ ಬಾಸ್ ವೇದಿಕೆ ಇಡೀ ಕರ್ನಾಟಕ ನೋಡುವಂತಹ ಒಂದು ಶೋ ಆಗಿರೋದ್ರಿಂದ ನೀವು ಯಾರ್ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಮತ್ತು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಮತ್ತು ನಿಮ್ಮ ಪ್ರಕಾರ ಇನ್ನೂ ಯಾರು ಬರ್ಬೋದು ಬಿಗ್ ಬಾಸ್ಗೆ. ಇದು ಹೇಳಿರೋದು ನಮ್ಮ ಪ್ರಕಾರ ಆಯಿತಾ, ಕನ್ಫರ್ಮ್ ಲಿಸ್ಟ್ ಅಲ್ಲ, ಇದು ನಮ್ಮ ಪ್ರಕಾರ. ಇದರಲ್ಲೂ ಖಂಡಿತ ನಾವು ಹೇಳಿರೋ ಹೆಸರಲ್ಲಿ ನಾಲ್ಕರಿಂದ ಐದು ಜನ ಖಂಡಿತ ಹೋಗೇ ಹೋಗ್ತಾರೆ ಬಿಗ್ ಬಾಸ್ಗೆ. ನಿಮ್ಮ ಪ್ರಕಾರ ಯಾರಾದರೂ ಗೊತ್ತಿದ್ರೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಬಿಗ್ ಬಾಸ್ ಭವಿಷ್ಯ ಕಾರ್ಯಕ್ರಮ ಇನ್ನು ಪ್ರತಿ ವಾರ ಅಪ್ಡೇಟ್, ಬಿಗ್ ಬಾಸ್ ಅಪ್ಡೇಟ್ ಏನಿದೆ ಇದೇ ಚಾನಲಲ್ಲಿ ಬಿಡ್ತಾ ಹೋಗ್ತೀವಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.